ತುಂಬ ಜನಕ್ಕೆ ಅಭ್ಯಾಸ ಇರುತ್ತೆ, ಅಡುಗೆ ಮಾಡಿರೋದ್ರ ಮೇಲೆ ಎಕ್ಸ್ಟ್ರಾ ಉಪ್ಪು ಉದುರಿಸ್ಕೊಂಡು ತಿನ್ನೋ ಅಭ್ಯಾಸ. ಯಾಕಂದರೆ ಉಪ್ಪು ರುಚಿ ಉಪ್ಪು ರುಚಿಯಾಗಿರುತ್ತಲ್ಲ, ಅದು ಭಾಳ ಡೇಂಜರ್. ಸ್ಟೋನ್ ಆಗಿತ್ತು, ನನ್ನ ಫ್ರೆಂಡ್ ಹೇಳ್ದ, ಏ ದಿವಸ ಬಿಯರ್ ಕುಡಿಯೋ, ಬಿಯರ್ ಕುಡಿದ್ರೆ ಹೋಗ್ಬಿಡುತ್ತೆ. Is another very common question. Beer ಕುಡಿಯೋದ್ರಿಂದಾಗಲಿ alcohol ಕುಡಿಯೋದ್ರಿಂದಾಗಲಿ stone formation ಆಗಲಿ ಸ್ಟೋನ್ ಹೋಗೋದು. ಸ್ಟೋನ್ಸ್ ಹೇಗಾಗತ್ತೆ ಅನ್ನೋಕ್ಕೆ ನಾವು ಸುಲಭವಾಗಿ ಅರ್ಥ ಮಾಡ್ಕೊಬೋದು. ಸಪೋಸ್ ಒಂದು ಚೊಂಬು ನೀರಿದೆ, ಅದರಲ್ಲಿ ಅರ್ಧ ಒಂದು ಚೊಂಬಲ್ಲಿ ಅರ್ಧ ನೀರಿದೆ, ಅದರೊಳಗೆ ನಾವು ಎರಡು ಚಮಚ ಉಪ್ಪು ಹಾಕ್ತೀವಿ, ಕಲಿಸ್ತೀವಿ, ಕರಗತ್ತೆ, ಅದು ಸಾಲ್ಯುಬಲ್ ಆಗತ್ತೆ. ಅದೇ ಅರ್ಧ ಚೊಂಬು ನೀರಿಗೆ ಎರಡು ಸೌಟು ಉಪ್ಪು ಉಪ್ಪಾಕಿ ಕಲ್ಸೋಕ್ಕೆ ಪ್ರಯತ್ನ ಪಟ್ಟರೆ ಅದು ಕರಗಲ್ಲ, ಅದನ್ನು ಫಾರ್ಮೇಷನ್ ಅಂತೀವಿ. ಕನ್ನಡದಲ್ಲಿ ಕೊಟ್ಟಿರುವ ವಿಷಯ kidney stones ಆಗುವ ಆಹಾರ. ನನ್ನ ಇವತ್ತಿನ ಟಾಕನ್ನು ಎರಡು ಭಾಗದಲ್ಲಿ ವಿಂಗಡಿಸಲು ಇಷ್ಟಪಡ್ತೀನಿ. ಮೊದಲನೇದಾಗಿ ಸ್ಟೋನ್ ಹೇಗಾಗತ್ತೆ ಹಾಗೂ ಎರಡನೇದಾಗಿ ಸ್ಟೋನ್ನ ತಡೆಗಟ್ಟಕ್ಕೆ ಈ ನಮ್ಮ ಆಹಾರದಲ್ಲಿ ಏನೇನು ವ್ಯತ್ಯಾಸವನ್ನು ಮಾಡಬೇಕಾಗಿ. ಮೊದಲನೇದಾಗಿ ಸ್ಟೋನ್ಸ್ ಬಗ್ಗೆ ಕೆಲವು ಕಾಮನ್ ಫ್ಯಾಕ್ಟ್ಸ್. ದಿನೇ ದಿನೇ kidney stones ಹೆಚ್ಚಳವಾಗ್ತಾ ಇದೆ. ಹದಿನಾರು ಪರ್ಸೆಂಟಿಂದ ಇಪ್ಪತ್ತು ಪರ್ಸೆಂಟ್ ಪ್ರತಿ ವರ್ಷ ಸ್ಟೋನ್ ಡಿಟೆಕ್ಷನ್ ಜಾಸ್ತಿ ಆಗ್ತಾ ಇದೆ. ಇದು ಜಾಸ್ತಿ ಹೊರ ಹೊರ ದೇಶದಲ್ಲಿ ವೆಸ್ಟರ್ನರ್ಸಲ್ಲಿ ಜಾಸ್ತಿ, ಏಷ್ಯನ್ಸಲ್ಲಿ ಸ್ವಲ್ಪ ಕಡಿಮೆ. ಬಟ್ ಆದರೂ ನಮ್ಮ ದೇಶದಲ್ಲಿ ಬೇರೆ ಕಾಯಿಲೆಗಳು ಡಯಾಬಿಟಿಸ್, ಒಬೆಸಿಟಿ, ಮೆಟಬಾಲಿಕ್ ಸಿಂಡ್ರೋಮ್ ಇವೆಲ್ಲ ಇರೋದ್ರಿಂದ ಸ್ಟೋನ್ಸು ಜಾಸ್ತಿ ಆಗ್ತಾಯಿದೆ. ಇದು ಜಾಸ್ತಿ ಪುರುಷರಲ್ಲಿ ಭಾಳ ಜಾಸ್ತಿ. ಇದನ್ನು ಫ ಟ್ವೆಂಟಿ ಟು ಫಿಫ್ಟಿ ಇಯರ್ಸ್ ರೇಂಜಲ್ಲಿ ಜಾಸ್ತಿ ಯಥೇಚ್ಛವಾಗಿ ಕಾಣಿಸ್ಕೊಳ್ಳುತ್ತೆ. ಸ್ಟೋನ್ಸ್ ಹೇಗಾಗತ್ತೆ? ಮೊದಲನೇದಾಗಿ ನಮ್ಮ ಕಿಡ್ನಿ ಹೇಗೆ ಕೆಲಸ ಮಾಡುತ್ತೆ? ನಾವು ಏನೇ ತಿಂದರೂ ನಮ್ಮ ದೇಹದಲ್ಲಿರೋ ಏನೇ ಟಾಕ್ಸಿನ್ಸ್ನು ಅದು ಯೂರಿನಲ್ಲಿ ಕರಗಿಸಿ ಹೊರಗಾಕತ್ತೆ. That is basic kidney ಕೆಲಸ. ಸೊ ಸ್ಟೋನ್ಸ್ ಹೇಗಾಗತ್ತೆ ಅನ್ನೋಕ್ಕೆ ನಾವು ಸುಲಭವಾಗಿ ಅರ್ಥ ಮಾಡ್ಕೊಬೋದು. ಸಪೋಸ್ ಒಂದು ಚೊಂಬು ನೀರಿದೆ, ಅದರಲ್ಲಿ ಅರ್ಧ ಒಂದು ಚೊಂಬಲ್ಲಿ ಅರ್ಧ ನೀರಿದೆ, ಅದರೊಳಗೆ ನಾವು ಎರಡು ಚಮಚ ಉಪ್ಪು ಹಾಕ್ತೀವಿ, ಕಲಿಸ್ತೀವಿ, ಕರಗತ್ತೆ, ಅದು ಸಾಲ್ಯುಬಲ್ ಆಗತ್ತೆ. ಅದೇ ಅರ್ಧ ಚೊಂಬು ನೀರಿಗೆ ಎರಡು ಸೌಟು ಉಪ್ಪು ಉಪ್ಪಾಕಿ ಕಲ್ಸೋಕ್ಕೆ ಪ್ರಯತ್ನ ಪಟ್ಟರೆ ಅದು ಕರಗಲ್ಲ, ಅದನ್ನು ಫಾರ್ಮೇಷನ್ ಅಂತೀವಿ. ನಮ್ಮ ದೇಹದಲ್ಲೂ ಕೂಡ ಇದೇ ರೀತಿ ಸ್ಟೋನ್ ಫಾರ್ಮ್ ಆಗುತ್ತೆ. ನಮ್ಮ ದೇಹದಲ್ಲಿರೋ ಯೂರಿನಲ್ಲಿ ಅದರೊಳಗಿರೋ ಟಾಕ್ಸಿನ್ಸು, ನ್ಯೂಟ್ರಿಯೆಂಟ್ಸು, ಮಿನರಲ್ಸು ಕಡಿಮೆ ಕ್ವಾಂಟಿಟಿಯಲ್ಲಿದ್ದಾಗ ಕರ್ಗೋಗುತ್ತೆ, ಅದನ್ನು ಸಾಲ್ಯುಬಿಲಿಟಿ ಪ್ರಾಡಕ್ಟ್ ಅಂತೀವಿ. ಅದೇ ಅದೇ ಕಾನ್ಸ್ಟೆಂಟ್ಸು ಜಾಸ್ತಿ ಆದಾಗ, ಯಥೇಚ್ಛ ಆದಾಗ ಅಥವಾ ಯೂರಿನ್ನು ನೀರಿನ ಸಂಖ್ಯೆ ಕಡಿಮೆ ಆದಾಗ ಅದು ಕರಗೋದಿಲ್ಲ. ಅದು ಇನಿಷಿಯಲಿ ಮರಳು ಥರ ಆಗಿ ನೆಕ್ಸ್ಟು ಕ್ರಿಸ್ಟಲ್ಸ್ ಆಗಿ ಸ್ಟೋನ್ ಆಗಿ ಬದಲಾವಣೆ ಆಗುತ್ತೆ.
ಇದಲ್ಲದೆ ನಮ್ಮ ದೇಹದಲ್ಲಿ ದೇವರು ಸುಮಾರು ನ್ಯಾಚುರಲ್ ಇನ್ಹಿಬಿಟರ್ಸ್ ಕೊಟ್ಟಿರ್ತಾರೆ, ಅಂದರೆ ಸ್ಟೋನ್ ಆಗದೇ ಇರೋಂಗೆ ಟಾಮ್ ಹಾರ್ಸ್ಫಾಲ್ ಪ್ರೋಟೀನ್, ಯೂರೋಪಾಂಟಿನ್ ಎಲ್ಲ. ಇದನ್ನೂ ಮೀರಿ ಯಥೇಚ್ಛವಾಗಿ ನಮ್ಮ ದೇಹದಲ್ಲಿ ಟಾಕ್ಸಿನ್ಸು, ನ್ಯೂಟ್ರಿಯೆಂಟ್ಸು ಇವೇನಾದ್ರು ಇದ್ದರೆ ಅದು ಕ್ರಿಸ್ಟಲ್ ಆಗಿ ಸ್ಟೋನಾಗಿ ಬದಲಾವಣೆ ಆಗುತ್ತೆ. ಇದು ಬೇಸಿಕ್ ಸ್ಟೋನ್ ಹೇಗೆ ಫಾರ್ಮ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಎರಡನೇದಾಗಿ ನಮ್ಮ ದೇಹದ ನಮ್ಮ ಆಹಾರದಲ್ಲಿ ನಾವು ಏನೇನು ಬದಲಾವಣೆ ಮಾಡ್ಕೊಬೇಕು, ನಮ್ಮ ಆಹಾರದಲ್ಲಿ ಏನೇನು ತಿಂದರೆ ಅಥವಾ ಅದನ್ನು ಏನೇನು ಚೇಂಜ್ ಮಾಡಿಕೊಂಡ್ರೆ ಸ್ಟೋನ್ ಪ್ರಿವೆನ್ಷನ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಮೊದಲನೇದಾಗಿ ನಿಮಗೆಲ್ಲರೂ ಗೊತ್ತಿರೋಂಗೆ, ಎಲ್ಲರೂ ಹೇಳೋ ಹಾಗೆ, ಎಲ್ಲ ಡಾಕ್ಟರ್ಸು ಹೇಳೋ ಹಾಗೆ, ಎಲ್ಲ ಹಿರಿಯರು ಹೇಳೋ ಹಾಗೆ ಯಥೇಚ್ಛವಾಗಿ ನೀರು ಕುಡಿಬೇಕು. ಸರ್, ಯಥೇಚ್ಛವಾಗಿ ನೀರು ಕುಡಿಬೇಕು ಅಂದರೆ ಒಂದು ಬಿಂದಿಗೆ ನೀರು ಕುಡಿಯೋದಾ? ಇಲ್ಲ. ಮಿನಿಮಮ್ ಎರಡರಿಂದ ಮೂರು litre, two and half to three litres per day ನೀರು ಕುಡಿದಷ್ಟು ಸ್ಟೋನ್ ಚಾನ್ಸಸ್ ಕಡಿಮೆ. ತುಂಬ ಸ್ಟಡೀಸ್ ಹೇಳುತ್ತೆ, ಯಾರು ಮೂರು ಲೀಟ್ರಿಗಿಂತ ಜಾಸ್ತಿ ನೀರು ಕುಡಿತಾರೋ ಅವರಲ್ಲಿ ಸ್ಟೋನ್ ಇನ್ಸಿಡೆನ್ಸು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ. So first point and most important, two and half to three litres ನೀರು ಕುಡಿಬೇಕು. ನಾವಾಗಲೇ ಅರ್ಥ ಮಾಡ್ಕೊಂಡಂಗೆ ಜಾಸ್ತಿ ನಮ್ಮ ದೇಹದಲ್ಲಿ ನೀರು ಹೋದಷ್ಟು ಯೂರಿನ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ನಮ್ಮ ದೇಹದಲ್ಲಿರೋ ಟಾಕ್ಸಿನ್ಸು ಅದರಲ್ಲಿ ಕರಗಿ ಹೊರಗೋಗುತ್ತೆ. ಸೊ ಫಸ್ಟ್ ಪಾಯಿಂಟ್ is ಎರಡರಿಂದ ಮೂರು ಲೀಟ್ರ್ ನೀರು ಕುಡಿಬೇಕು. ಎರಡನೇದಾಗಿ ಉಪ್ಪು. ಉಪ್ಪಿನ ಸಂಖ್ಯೆ ನಮ್ಮ ಆಹಾರದಲ್ಲಿ ಎಷ್ಟು ಕಡಿಮೆ ಮಾಡ್ಕೊತೀವೋ ಅಷ್ಟು ಕಡಿಮೆ ಚಾನ್ಸಸ್ಸು ಸ್ಟೋನ್ ಫಾರ್ಮೇಷನ್ಗೆ. ಬುಕ್ಸ್ ಏನು ಹೇಳುತ್ತೆ ಅಂದರೆ two thousand to three two and half thousand M L of ಉಪ್ಪು, ಮಿಲಿ ಈಕ್ವಲೆಂಟ್ಸ್, ಆರ್ ರಫ್ ಆಗಿ ಹೇಳಬೇಕು ಅಂದರೆ ಒಂದು ದಿವಸಕ್ಕೆ ಎರಡರಿಂದ ಎರಡೂವರೆ ಗ್ರಾಮ್ ಉಪ್ಪು, ಇದಿಷ್ಟೇ ಸೇವನೆ ಆಗಬೇಕು. ಯಾವಾಗ ಎರಡೂವರೆ ಗ್ರಾಮಿಂದ ಉಪ್ಪು ಜಾಸ್ತಿ ಆಗ್ತಾ ಹೋಗುತ್ತೋ ಆವಾಗ ಸ್ಟೋನ್ ಫಾರ್ಮೇಷನ್ ಜಾಸ್ತಿ ಆಗುತ್ತೆ. ಸರ್, ನಾವು ಉಪ್ಪನ್ನು ಅನ್ನಕ್ಕೆ ಬಳಸ್ತೀವಿ, ಸಾರಿಗೆ ಬಳಸ್ತೀವಿ, ಪಲ್ಯಕ್ಕೆ ಬಳಸ್ತೀವಿ, ಪ್ರತಿ ಸತಿ ಏನಾದ್ರು ಮೆಷರ್ ಸ್ಪೂನಲ್ಲಿ ಹಿಡ್ಕೊಂಡು ಹಾಕೋಕ್ಕಾಗತ್ತಾ? ಇಲ್ಲ. ಸೊ ರಫಾಗಿ ಹೆಂಗೆ ಜ್ಞಾಪಕ ಇಟ್ಕೊಳ್ಳೋದಂದರೆ, ನಾವು ರುಚಿಗೆ ತಕ್ಕಷ್ಟೆಷ್ಟು ಉಪಯೋಗಿಸ್ತೀವಲ್ಲ ಉಪ್ಪು, ಅದಷ್ಟೇ ಸೇವನೆ. ತುಂಬ ಜನಕ್ಕೆ ಅಭ್ಯಾಸ ಇರುತ್ತೆ, ಅಡುಗೆ ಮಾಡಿರೋದ್ರ ಮೇಲೆ ಎಕ್ಸ್ಟ್ರಾ ಉಪ್ಪು ಉದುರಿಸ್ಕೊಂಡು ತಿನ್ನೋ ಅಭ್ಯಾಸ. ಯಾಕಂದರೆ ಉಪ್ಪು ರುಚಿ ಉಪ್ಪು ರುಚಿಯಾಗಿರುತ್ತಲ್ಲ, ಅದು ಭಾಳ ಡೇಂಜರಸ್. ಅದೇನಾಗುತ್ತೆ, ಎರಡೂವರೆ ಗ್ರಾಮ್ಗಿಂತ ಜಾಸ್ತಿ ಆಗುತ್ತೆ. ಸೊ ತಮ್ ರೂಲ್ ಅಥವಾ ಜಸ್ಟ್ ಜ್ಞಾಪಕ ಇಟ್ಕೊಬೇಕು ಅಂದರೆ, ನಾವು ಅಡುಗೆಗೆ ಎಷ್ಟು ಉಪ್ಪು ಉಪಯೋಗಿಸಿರ್ತೀವೋ ಅಷ್ಟೇ ಸೇವನೆ ಮಾಡಬೇಕು. ಅದ್ರ ಮೇಲೆ ಎಕ್ಸ್ಟ್ರಾ ಹಾಕೊಂಡು ತಿಂದಾಗ ಸ್ಟೋನ್ ಫಾರ್ಮೇಷನ್ ಜಾಸ್ತಿ ಆಗುತ್ತೆ. ನೆಕ್ಸ್ಟು ಉಪ್ಪು ಇರೋ ಅಂಥ ಊಟಗಳು, ಎಸ್ಪೆಷಲಿ ಉಪ್ಪಿರೋ ಅಂಥ ಜಾಸ್ತಿ ಊಟಗಳಂದರೆ ಈ ಪ್ರೊಸೆಸ್ಡ್ ಫುಡ್, ಕ್ಯಾಂಡ್ ಫುಡ್ ಅಂತ ಏನು ಹೇಳ್ತೀವಿ, ಅವರಲ್ಲಿ ತುಂಬ ಜಾಸ್ತಿ ಇರುತ್ತೆ. ಪ್ಲಸ್ ಫಾಸ್ಟ್ ಫುಡ್ಡು ಮತ್ತು ಫ್ರೈಡ್ ಫುಡ್. ಈಗ ನಾವು ಹೊರಗಡೆ ಹೋದಾಗ ತುಂಬ ಜನಕ್ಕೆ ಅಭ್ಯಾಸ ಇರುತ್ತೆ, ಸಂಜೆ ಆಗಿದ ತಕ್ಷಣ ಹೊರಗಡೆ ಚಾಟ್ಸ್ ತಿನ್ನೋದು, ಪಾನಿಪುರಿ ತಿನ್ನೋದು, ಇವುಗಳಲ್ಲಿ ಉಪ್ಪಿನ ಸಂಖ್ಯೆ, ನೂಡಲ್ಸು, ಗೋಬಿ, ಇದರಲ್ಲೆಲ್ಲ ಉಪ್ಪಿನ ಸಂಖ್ಯೆ ಭಾಳ ಜಾಸ್ತಿ ಇರುತ್ತೆ. ಇದಲ್ಲದೆ ಸೂಪರ್ ಮಾರ್ಕೆಟಲ್ಲಿ ರೆಡಿಮೇಡ್ ಫುಡ್ ಇರುತ್ತೆ, canned food, readymade processed food. ನಾವು ಓ ಯಾರು ಅಡುಗೆ ಮಾಡ್ತಾರೆ ಮನೆಗೆ ಹೋಗಿ ಹೊರಗಡೆಯಿಂದ ತಂದು ಬಿಸಿ ಮಾಡ್ಕೊಂಡು ತಿನ್ಬಿಡೋಣ, ಇದು ಭಾಳ ಸಹಜ. ಬಟ್ ಅದರಲ್ಲಿ ಉಪ್ಪಿನ ಸಂಖ್ಯೆ ಭಾಳ ಜಾಸ್ತಿ ಇರುತ್ತೆ. ಅದರಲ್ಲಿ ಉಪ್ಪು ಯಾಕೆ ಹಾಕಿರ್ತಾರೆ ಅಂದರೆ ಊಟ ಹಾಳಾಗದೇ ಇರಲಿ ಅಂತ ಹಾಕಿರ್ತಾರೆ. ಬಟ್ ಅದನ್ನು ಸೇವನೆ ಮಾಡೋದ್ರಿಂದ ನಮಗೆ ಭಾಳ ಉಪ್ಪಿನ ಸಂಖ್ಯೆ ಜಾಸ್ತಿ ಆಗುತ್ತೆ. This is point number three. Point number four is sugars. ನಮ್ಮ ದೇಹದಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟೇ ಶುಗರ್ ಸೇವನೆ ಮಾಡಬೇಕು. ಅದಕ್ಕಿಂತ ಯಥೇಚ್ಛವಾಗಿ ಶುಗರ್ ಸೇವನೆ ಮಾಡೋದ್ರಿಂದ ಉಪ್ಪಿನ ಕಲ್ಲಿನ ಫಾರ್ಮೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಶುಗರ್ ಸೇವನೆಯಿಂದ ಬೇರೆ ಕಾಯಿಲೆಗಳು ಬರ್ಬೋದು, ಹಾರ್ಟು, ಲಿವರು, ಈ ಥರ ಸುಮಾರು ತೊಂದರೆಗಳು ಕೊಡ್ಬೋದು. ಬಟ್ ಸ್ಟೋನ್ ಫಾರ್ಮೇಷನು ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ಈ ಥರ ಪ್ರೊಸೆಸ್ ಡ್ರಿಂಕ್ಸ್ ಇರ್ತಾವಲ್ಲ, ತುಂಬ ಜನಕ್ಕೆ ಅಭ್ಯಾಸ ಇರುತ್ತೆ. ಪ್ರತಿ ಸತಿ ಊಟ ಕೂರ್ಬೇಕಾದ್ರೆ ಕೋಕೋ ಕೋಲಾ, ಪೆಪ್ಸಿ, ಫಾಂಟಾ ಅದ್ರ ಸಮೇತನೇ ಊಟ ಮಾಡೋದು. ಅದು ಹೋಗಿಲ್ಲ ಅಂದರೆ ಊಟನೂ ಹೋಗಲ್ಲ. ಸೊ ಅದರಲ್ಲಿ the sugar ನಮ್ಮ ದೇಹಕ್ಕೆ ಒಳಗೋದು ಬಹಳ ಜಾಸ್ತಿ ಇರುತ್ತೆ. ಸೊ ಈ ಪ್ರೊಸೆಸ್ ಡ್ರಿಂಕ್ಸ್ನ ಕಡಿಮೆ ಮಾಡಬೇಕು. This the point number four. Point number five, non veg. ತುಂಬ ಜನ ನನಗೆ ಒ ಪಿ ಡಿಯಲ್ಲಿ ಬರೋ ಪೇಷಂಟ್ಸು ತುಂಬ ಜನ ಕೇಳ್ತಾರೆ, ಸರ್ ನಾವು ಎವ್ರಿಡೇ ನಾನ್ ವೆಜ್ ತಿಂತೀವಿ ಸರ್, ಎವ್ರಿಡೇ ನಾನ್ ವೆಜ್ ತಿನ್ನಲಿಲ್ಲ ಅಂದರೆ ಆಗೋದೇ ಇಲ್ಲ, ನಾನ್ ವೆಜ್ ಬೇಕೇ ಬೇಕು, ಈ ಥರ ಸುಮಾರು ಜನಕ್ಕೆ ಅಭ್ಯಾಸ ಇರುತ್ತೆ. Especially red meat, mutton, chicken, what ಏನೇ ಆಗಿರ್ಬೋದು. ಸೊ ಈ ನಾನ್ ವೆಜ್ಜಲ್ಲಿ ಏನಿರುತ್ತೆ, ನಾನ್ ವೆಜ್ ಬ್ರೇಕ್ ಆಗಿ ಕೊನೆಗೆ ಬರೋ ಅಂಶ ಯೂರಿಕ್ ಆ್ಯಸಿಡ್. ಆ ಯೂರಿಕ್ ಆ್ಯಸಿಡ್ಡು ಜಾಸ್ತಿ ಆದಾಗ ಅದು ಕ್ರಿಸ್ಟಲ್ಸ್ ಫಾರ್ಮ್ ಆಗಿ ಕಿಡ್ನಿ ಸ್ಟೋನ್ ಆಗುತ್ತೆ. ಸೊ ನಾನ್ ವೆಜ್ನ ಎಷ್ಟು ಕಡಿಮೆ ಮಾಡ್ತೀವೋ ಅಷ್ಟು ಒಳ್ಳೆಯದು. ತುಂಬ ನನಗೆ ಪೇಷಂಟ್ಸ್ ಕೇಳ್ತಾರೆ, ನಾನು ಸರ್ಜರಿ ಆದಮೇಲೆ, ನಾನು ಸ್ಟೋನ್ ಆಪ್ರೇಷನ್ ಮಾಡಿದ್ಮೇಲೆ, ಸರ್ ನಾವು ನಾನ್ ವೆಜ್ ಬಿಟ್ಟೇ ಬಿಡ್ತೀವಿ ಸರ್, ನಾನ್ ವೆಜ್ ಬೇಡವೇ ಬೇಡ. ಆ ಎಕ್ಸ್ಟ್ರೀಮ್ ಹೋಗೋ ಅವಶ್ಯಕತೆಯೂ ಇಲ್ಲ. Anything in moderation non veg ತೊಗೊಂಡ್ರೆ ಒಳ್ಳೆಯದು. ಬಟ್ ಯಾವ ನಾನ್ ವೆಜ್ನ ಯಥೇಚ್ಛವಾಗಿ ತೊಗೊಂಡಷ್ಟು ಸ್ಟೋನ್ ಫಾರ್ಮೇಷನ್ ಜಾಸ್ತಿ ಆಗುತ್ತೆ. ಬಟ್ ನಾನ್ ವೆಜ್ಜಲ್ಲಿ ಅಫ್ಕೋರ್ಸ್ ಪ್ರೋಟೀನು ಸಿಗುತ್ತೆ. ಸೊ ಇದನ್ನು ನಾವು ಹೇಗೆ ಮಾಡ್ಕೊಬೋದು ಅಂದರೆ ಆ್ಯಂಡ್ ಇದು ಪ್ಲ್ಯಾಂಟ್ ಬೇಸ್ಡ್ ಪ್ರೋಟೀನ್ಸ್, ಅಂದರೆ ಪ್ಲ್ಯಾಂಟ್ಗಳಲ್ಲಿ ಸಿಗುವಂಥದ್ದು, ಕಾಳುಗಳಲ್ಲಿ, ಟೋಫು ಆಗಲಿ, ಪನ್ನೀರ್ಗಳಲ್ಲಿ, ಇಂಥವನ್ನ ಊಟ ಮಾಡಿ ನಾವು ಪ್ರೋಟೀನ್ನ ಸಬ್ಸ್ಟಿಟ್ಯೂಟ್ ಮಾಡ್ಕೊಬೋದು. ನಾನ್ ವೆಜ್ನ ಎಷ್ಟು ಕಡಿಮೆ ಮಾಡ್ತೀವೋ ಅಷ್ಟು ಒಳ್ಳೆಯದು. ಇದಲ್ಲದೆ oxalate foods, oxalate rich foods ಅಂತೀವಿ. ಆಕ್ಸಿಲೇಟ್ ರಿಚ್ ಫುಡ್ಸ್ ಇವು ಇರೋದು ಸ್ಪಿನಾಚ್. ಸ್ಪಿನಾಚ್ ಅಂದರೆ ನಮ್ಮ ಪ ಪಾಲಾಕ್ ಪಾಲಾಕಲ್ಲಿ ಅಥವಾ ತುಂಬ ಗ್ರೇಪ್ ಫ್ರೂಟ್ ಜ್ಯೂಸು ಕುಡಿಯೋದ್ರಲ್ಲಿ, ಆರ್ ಚಾಕ್ಲೇಟ್ಸಲ್ಲಿ, ಆರ್ ನಟ್ಸ್, ನಟ್ಸಲ್ಲಿ ಆಲ್ಮಂಡ್ಸ್, ಕ್ಯಾಶ್ಯೂಸ್ ಅಂದರೆ ಗೋಡಂಬಿ, ಇದರಲ್ಲೆಲ್ಲ ಆಕ್ಸಿಲೇಟ್ ಜಾಸ್ತಿ ಇರುತ್ತೆ. ಈ ಆಕ್ಸ್ ಆಕ್ಸಿಲೇಟ್ ಜಾಸ್ತಿ ನಾವು ಕನ್ಸ್ಯೂಮ್ ಮಾಡಿದಷ್ಟು ಆಕ್ಸಿಲೇಟ್ ಸ್ಟೋನ್ ಫಾರ್ಮೇಷನ್ ಆಗುತ್ತೆ.
So ಇದು ಬೇಸಿಕ್ ಫುಡ್ ಚೇಂಜಸ್ಸು. ನಾವು ಹೇಗೆ ನಾವು ಚೇಂಜ್ ಮಾಡಿಕೊಂಡು ನಮ್ಮ ಆರೋಗ್ಯನ ಕಾಪಾಡ್ಕೊಬೇಕು ಹಾಗೂ ಸ್ಟೋನ್ ಫಾರ್ಮೇಷನ್ನ ಪ್ರಿವೆಂಟ್ ಮಾಡ್ಕೊಬೇಕು. ಇದಲ್ಲದೆ ನನಗೆ ತುಂಬ ಜನ ಪೇಷಂಟ್ಸ್ ಬರ್ತಾರೆ who ask me this question, sir ನನಗೆ ವಯಸ್ಸಾಗಿದೆ, ಎಪ್ಪತ್ತು ವರ್ಷ ಆಗಿದೆ, ಮೂಳೆ ಎಲ್ಲ ಸೌದಿದೆ, ಮೂಳೆ ಡಾಕ್ಟ್ರು ಕ್ಯಾಲ್ಶಿಯಂ ಮಾತ್ರೆ ಕೊಟ್ಟಿದ್ದಾರೆ, ಸೊ ಎವ್ರಿ ಡೇ ಕ್ಯಾಲ್ಶಿಯಂ ಮಾತ್ರೆ ನುಂಗ್ತೀನಿ, ಕ್ಯಾಲ್ಶಿಯಂ ನುಂಗೋದ್ರಿಂದ ಸ್ಟೋನ್ ಆಗುತ್ತಾ? Very common question. Calcium ಮಾತ್ರೆ ನಾವು ತೊಗೊಳೋದ್ರಿಂದ ಯಾವುದೇ ರೀತಿ ಸ್ಟೋನ್ ಆಗಲ್ಲ. ಅಥವಾ ಕ್ಯಾಲ್ಶಿಯಂ ಇರೋ ಅಂಥ ಊಟ ಸೇವನೆ ಮಾಡ್ತೀವಲ್ಲ, ಸೇ ಹಾಲು, ಸೊ ಹಾಲು ತೊಗೊಳೋದು ನಿಲ್ಲಿಸ್ಬಿಡ್ಬೇಕಾ ಸರ್? ಇಲ್ಲ, ಅದರಿಂದ ಯಾವ ಥರ ಸ್ಟೋನ್ ಆಗೋದಿಲ್ಲ. ಕ್ಯಾಲ್ಶಿಯಂ ಮಾತ್ರೆಗಳು ಎರಡು ರೀತಿ ಬರುತ್ತೆ, ಒಂದು ಕ್ಯಾಲ್ಶಿಯಂ ಕಾರ್ಬೊನೇಟ್, ಇನ್ನೊಂದು ಕ್ಯಾಲ್ಶಿಯಂ ಸಿಟ್ರೇಟ್ ಅಂತೀವಿ. ಯಾವುದೇ ಕ್ಯಾಲ್ಶಿಯಂ ಕಾರ್ಬೊನೇಟ್ನ ನಾವು ಊಟದ ಜೊತೆ ತೊಗೊಂಡಾಗ ಅದು ಒಳ್ಳೆಯದೇ, ಅದು ಅದು ಆಕ್ಸಿಲೇಟ್ನ ಬೈಂಡ್ ಮಾಡಿ ಆಕ್ಸಿಲೇಟ್ ಸ್ಟೋನ್ಸ್ ಆಗೋದನ್ನ ಪ್ರಿವೆಂಟ್ ಮಾಡುತ್ತೆ. So in short, so calcium ನಾವು every day one cal generally ಎಲ್ಲ ಡಾಕ್ಟರ್ಸು ಪರ್ ಡೇ ಒಂದು ಕ್ಯಾಲ್ಶಿಯಂ ಬರೀತಾರೆ ಫಾರ್ ವೀಕ್ನೆಸ್ಸು ಅಥವಾ ಬೋನಿದು ಅಥವಾ ಫೀಮೇಲ್ಸಲ್ಲಿ ಪೋಸ್ಟ್ ಮೆನೋಪಾಸಲ್. ಸೊ ಒಂದು ಮಾತ್ರೆ ತೊ ತೊಗೊಳೋದ್ರಲ್ಲಿ there is no harm. And last but ತುಂಬ ಪೇಷಂಟ್ಸ್ ಬರ್ತಾರೆ, ಸರ್ ನಂಗೆ ಸ್ಟೋನ್ ಆಗಿತ್ತು, ನನ್ನ ಫ್ರೆಂಡ್ ಹೇಳ್ದ, ಏ ದಿವಸ ಬಿಯರ್ ಕುಡಿಯೋ, ಬಿಯರ್ ಕುಡಿದ್ರೆ ಹೋಗ್ಬಿಡುತ್ತೆ. Is another very common question. Beer ಕುಡಿಯೋದ್ರಿಂದಾಗಲಿ alcohol ಕುಡಿಯೋದ್ರಿಂದಾಗಲಿ stone formation ಆಗಲಿ ಸ್ಟೋನ್ ಹೋಗೋದಿಲ್ಲ. ನಾವು ಬೇಸಿಕ್ ಏನು ಅರ್ಥ ಮಾಡ್ಕೊಬೇಕು ಅಂದರೆ, ಎನಿ ಬಿಯರ್ ಎನಿ ಆಲ್ಕೋಹಾಲ್ ಅದು ಒಂದು ಡಯೂರೆಟಿಕ್. ಡಯೂರೆಟಿಕ್ ಅಂದರೆ ಏನು? ಯೂರಿನ್ ಪ್ರೊಡಕ್ಷನ್ನ ಜಾಸ್ತಿ ಮಾಡುತ್ತೆ, ಹಾಗೂ ಯೂರಿನ್ ಜಾಸ್ತಿ ಹೋಗಂಗೆ ಮಾಡುತ್ತೆ. ಸೊ ನಾವು ಇದನ್ನು ತೊಗೊಂಡಿದ್ದ ತಕ್ಷಣ ನಮಗೆ ಸ್ಟೋನ್ ತಡೆಗೋಗ್ಬಿಟ್ಟತ್ತಾ? ಇಲ್ಲ. ಇದರಿಂದ ಬೇರೆ ತೊಂದರೆಗಳಾಗತ್ತೆ, ಲಿವರ್ ಹಾಳಾಗೋಗುತ್ತೆ, ಬಟ್ ಸ್ಟೋನ್ ಅಂತೂ ಪ್ರಿವೆಂಟ್ ಆಗೋದಿಲ್ಲ. ಸೊ ಇಷ್ಟು ಮಾತು ಹೇಳ್ತಾ ಇನ್ ಸಮ್ಮರಿ ನಾನು ಹೇಳೋದಾದರೆ, ನೀವು ಇವತ್ತೇನಾದ್ರು ನೆನ್ಪಿಟ್ಕೊಂಡು ತೊಗೊಂಡೋಗೋದಾದರೆ ಇವು ನಾಲ್ಕು ಥಿಂಗ್ಸ್. ದಿವಸ ಯಥೇಚ್ಛವಾಗಿ ನೀರು ಕುಡಿಬೇಕು, ಉಪ್ಪಿನ ಕಾನ್ಸಂಟ್ರೇಷನ್ ಕಡಿಮೆ ಮಾಡಬೇಕು, ಶುಗರ್ ಕಂಟೆಂಟ್ ಕಡಿಮೆ ಮಾಡಬೇಕು, ಹಾಗೂ ನಾನ್ ವೆಜ್ನ ಎಷ್ಟು ಕಡಿಮೆ ತೊಗೊಂಡ್ರೆ ಅಷ್ಟು ಒಳ್ಳೆಯದು.